ಸೊ ವೀಕ್ಷಕರೇ, welcome back to another video. ನಿಜವಾಗ್ಲೂ ಕೂಡ ಫೆಬ್ರವರಿ ಬಂತು ಅಂದರೆ ಸಾಕು ಹಬ್ಬ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದರೆ dboss ಅಭಿಮಾನಿಗಳಿಗೆ ನಿಜವಾಗ್ಲೂ ಹಬ್ಬದ ವಾತಾವರಣನೇ ಇರುತ್ತೆ. ಇನ್ನಿಲ್ಲಿ ಇದೇ ತಿಂಗಳು ಫೆಬ್ರವರಿ 16ನೇ ತಾರೀಕು ಇಲ್ಲಿ dboss birthday ಕೂಡ ಇದೆ. ಹಾಗೆ daali dhananjay ಅವರ ಮದುವೆ ಇದೇ ಫೆಬ್ರವರಿ 15 ಮತ್ತು 16ನೇ ತಾರೀಕು ಕೂಡ ನಡೀತಾ ಇದೆ. ಆಲ್ಮೋಸ್ಟ್ ನಿನ್ನೆ ಒಂದು ಈ ವಿಚಾರದ ಬಗ್ಗೆ ಇಲ್ಲಿ ಸುದ್ದಿಗೋಷ್ಠಿ ಕೂಡ daali dhananjay ಅವರು ನಡೆಸಿದ್ರು. ಈ ಒಂದು ಇವೆಂಟ್ನಲ್ಲಿ ಹಲವಾರು ಪ್ರಶ್ನೆಗಳನ್ನ ಇಲ್ಲಿ daali dhananjay ಅವ್ರಿಗೆ ಕೇಳಲಾಯಿತು. ಇಲ್ಲಿ daali dhananjay ಅವರು ಕೂಡ ಇಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರ ಕೂಡ ಕೊಟ್ಟರು. ನಿಮಗೆ ಗೊತ್ತಿರೋ ವಿಚಾರಣೆ, ಇಲ್ಲಿ ಮದುವೆ ಅಂದ ತಕ್ಷಣ daali dhananjay ಅವರು ಯಾರ್ಯಾರಿಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಅದ್ರ ಫೋಟೋಗಳು ಕೂಡ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಇನ್ನಿಲ್ಲಿ ರಮ್ಯಾ ಅವ್ರಿಗೂ ಕೂಡ ಇಲ್ಲಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರು, ಮತ್ತು ಸಿದ್ದರಾಮಯ್ಯ ಅವ್ರಿಗೂ ಕೂಡ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರು, ಮತ್ತು ಇಲ್ಲಿ ದಿನಕರ್ ತೂಗುದೀಪ್ ಅವ್ರಿಗೂ ಕೂಡ ಇಲ್ಲಿ ಅವ್ರ ಮನೆಗೆ ಹೋಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರು daali dhananjay ಅವರು. ಎಲ್ರಿಗೂ ಕೂಡ ನಿಮ್ಮ ಮದುವೆಗೆ ಬನ್ನಿ ಅಂತಂದ್ಬಿಟ್ಟು ಆಮಂತ್ರಣ ಪತ್ರನ ಕೊಟ್ಟಿದ್ದೀರಾ, ಬಟ್ ಆದರೆ ನೀವು ಡಿ ಬಾಸ್ನ ಕರೆದಿಲ್ವಾ, ಏನಕ್ಕೆ ನೀವು ಡಿ ಬಾಸ್ನ ಕರೆದಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಅವ್ರಿಗೆ ಒಂದು ಪ್ರಶ್ನೆ ಕೂಡ ಎದುರಾಗಿದೆ. ಇನ್ನಿದಕ್ಕೆ ಇಲ್ಲಿ ನಿನ್ನೆನೇ ಇಲ್ಲಿ daali dhananjay ಅವರು ಉತ್ತರ ಕೂಡ ಕೊಟ್ಟಿದ್ದಾರೆ. ಬಟ್ ಅವ್ರು ಕೊಟ್ಟಿರೋ ಉತ್ತರದಿಂದ ಇಲ್ಲಿ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ daali dhananjay ಅವ್ರ ಬಗ್ಗೆ ಇಲ್ಲಿ ಮೈನಸ್ ಆಗಿ ಮಾತಾಡ್ತಾ ಇದ್ದಾರೆ. ಇನ್ನಿಲ್ಲಿ daali dhananjay ಅವರು ಹೇಳಿದ್ರು, ಮದುವೆಗೆ ಎಲ್ಲರನ್ನೂ ಕೂಡ ಮದುವೆಗೆ ಕರೀತಿದ್ದೇನೆ ಅಂದಮೇಲೆ ಅವರನ್ನು ಕೂಡ ಕರೆಯೋ ಪ್ರಯತ್ನ ಮಾಡಿರುತ್ತೇನೆ, ಆದರೆ ಅವರನ್ನು ರೀಚ್ ಮಾಡಿರುವುದಕ್ಕೆ ಸಾಧ್ಯವಾಗುತ್ತಿಲ್ಲ, ತುಂಬಾನೇ ಪ್ರೀತಿಯಿಂದ ಅವರನ್ನ ಇಲ್ಲಿಂದಲೇ ಕರೆಯುತ್ತೇನೆ ಅಂತ ಇಲ್ಲಿ daali dhananjay ಅವರು ಹೇಳಿದ್ರು. ಇನ್ನಿಲ್ಲಿ daali dhananjay ಅವರು ಈ ರೀತಿ ಹೇಳಿದ ತಕ್ಷಣನೇ ಇನ್ನಿಲ್ಲಿ daali dhananjay ಅವ್ರ ಮೇಲೆ dboss ಅಭಿಮಾನಿಗಳು ಸ್ವಲ್ಪ ಜನ ಇಲ್ಲಿ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಏನಕ್ಕೆ ಅಂತಂದ್ರೆ ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಮಾತಿದೆ, ತಿಂದ ತಟ್ಟೆಗೆ ಈ ತರ ಡ್ಯಾಶ್ ಡ್ಯಾಶ್ ಹಾಕ್ಬಿಟ್ಟು ಈ ಗಾದೆ ಇಂಥ ಜನಕ್ಕೆ ಬರ್ದಿರೋದು, ಕೆಲಸ ಆಗೋವರೆಗೂ ಅಷ್ಟೇ, ಅಣ್ಣ ಅಣ್ಣ ಅಂತ ಜೊತೆಲಿ ಇರ್ತಾರೆ ಅಷ್ಟೇ. ನಮ್ಮ ಬಾಸು ಎಷ್ಟು ನಂಬಿದ್ರು ಇಂಥವ್ರನ್ನ ಅಂತಂದ್ಬಿಟ್ಟು ಇಲ್ಲಿ ಥೂ ಅಂತ ಕೂಡ ಹಾಕಿ ಒಂದು ಚಪ್ಪಾಳೆ ಹೊಡೆಯೋ ಇಮೇಜ್ ಕೂಡ ಹಾಕಿದ್ದಾರೆ. ಮತ್ತೆ ಕಾಳಾಯ ತಸ್ಮೈ ನಮಃ ಅಂತ ಕೂಡ ಬರ್ದಿದ್ದಾರೆ. ಇನ್ನು ಕೆಲವೊಬ್ರು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಪಿಕ್ಚರ್ ಪ್ರಮೋಷನ್ ಇರಬೇಕಾದ್ರೆ ಮಾತ್ರ darshan ಸರ್ ಅವ್ರನ್ನ ಕರೆಸ್ಕೊಂಡ್ಬಿಟ್ಟು ಇಲ್ಲಿ ಚೆನ್ನಾಗಿ ಪ್ರಮೋಷನ್ ಕೂಡ ತಗೊಂಡ್ರು, ಅವ್ರ ಕೈಯಲ್ಲಿ ಏನೇನು ಕೆಲಸ ಮಾಡಿಸ್ಕೋಬೇಕಿತ್ತೋ ಎಲ್ಲ ಕೆಲಸ ಕೂಡ ಮಾಡಿಸ್ಕೊಂಡ್ರು. ಬಟ್ ಆದರೆ ಮದುವೆಗೆ ಕರೆಯೋಕ್ಕೆ ಆಗಲಿಲ್ಲ, ಯಾಕಂದರೆ ಕೆಲಸ ಮುಗಿದಾದ್ಮೇಲೆ ಇಲ್ಲಿ ಅವ್ರ ಕೈ ಬಿಟ್ಬಿಟ್ರು ಇಲ್ಲಿ daali dhananjay ಅಂತಂದ್ಬಿಟ್ಟು ಕೆಲವೊಬ್ರು ಕಮೆಂಟ್ ಕೂಡ ಹಾಕ್ತಿದ್ದಾರೆ. ಸಿನಿಮಾ ಪ್ರಮೋಷನ್ಗೆ ಕರಿಬೇಕಾದ್ರೆ ಇವ್ರಿಗೆ ರೀಚ್ ಆಗ್ತಿದ್ರು darshan ಅವರು, ಬಟ್ ಆದರೆ ಇವಾಗ ಅವ್ರ ಕೈಲಿ ಸಿಗ್ತಲ್ವಾ ಅಂದ್ಬಿಟ್ಟು ಕೆಲವೊಬ್ರು ಇನ್ನೂ ಪ್ರಶ್ನೆ ಕೂಡ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ನಿನ್ನೆ ಈ ಒಂದು ಸ್ಟೇಟ್ಮೆಂಟ್ ಏನು ಪಾಸ್ ಮಾಡಿದ್ರು daali dhananjay ಅವರು, ಅವಾಗಿನಿಂದ ಇಲ್ಲಿ darshan ಅಭಿಮಾನಿಗಳಿಗೆ ಸ್ವಲ್ಪ ಬೇಸರ ಕೂಡ ಇಲ್ಲಿ ಹೊರ ಹಾಕ್ತಿದ್ದಾರೆ ಎಲ್ಲರೂ ಕೂಡ. ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಅಂತಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಂದು ಪೋಸ್ಟಲ್ಲೂ ಕೂಡ daali dhananjay ಅವ್ರನ್ನ ಇಲ್ಲಿ ಸ್ವಲ್ಪ ಜನ ಬೈತಿದ್ದಾರೆ. ಇನ್ನೊಂದು ಸ್ವಲ್ಪ ಅಭಿಮಾನಿಗಳು ಇಲ್ಲಿ ಸ್ವಲ್ಪ ಅತಿರೇಕಕ್ಕೆ ಹೋಗಿ ಕೂಡ ಮಾತಾಡ್ತಿದ್ದಾರೆ. ನಾಯಿಗಿರೋ ನಿಯತ್ತು ಇಲ್ಲಿ daali dhananjay ಅವ್ರಿಗೆ ಇಲ್ಲದೆ ಹೋಯ್ತಲ್ಲ ಅಂತ ಕೂಡ ಮಾತಾಡ್ತಿದ್ದಾರೆ. ಸೊ ವೀಕ್ಷಕರೇ, ಈ ಎಲ್ಲಾ ವಿಚಾರಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಇಲ್ಲಿ daali dhananjay ಅವ್ರದ್ದು ಏನಾದರೂ ತಪ್ಪಿದೆಯಾ ಅಥವಾ ತಪ್ಪು ಇಲ್ವಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ರೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.